ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ವಿರೋಧ ಈಗ ಜಾಸ್ತಿ ಆಗ್ತಾ ಇದೆ. ಭಾನು ಆಯ್ಕೆಯನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ Pratap Simha. ಸರ್ಕಾರದ ಕ್ರಮಕ್ಕೆ ತಡೆ ನೀಡುವಂತೆ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ ಮಾಜಿ ಸಂಸದ. ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಹೆಚ್ಚಾಗಿದೆ ವಿರೋಧ. ಭಾನು ಆಯ್ಕೆ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ Pratap Simha. ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಯ ವೇಳೆ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡಬೇಕು, ವೇದ ಮಂತ್ರ ಧಾರ್ಮಿಕ ಆಚರಣೆಯಿಂದ ಉದ್ಘಾಟಿಸಬೇಕು. ಮುಷ್ತಾಕ್ ಹಿಂದೂ ಕನ್ನಡ ವಿರೋಧಿ ಭಾವನೆಯನ್ನ ಹೊಂದಿದ್ದಾರೆ. ಸರ್ಕಾರ ಏಕಪಕ್ಷೀಯವಾಗಿ ಭಾನು ಮುಷ್ತಾಕ್ ಆಯ್ಕೆ ಮಾಡಿದೆ. ಸರ್ಕಾರದ ನಡೆಗೆ ಮೈಸೂರಿನ ರಾಜಮನೆತನದಿಂದಲೂ ಕೂಡ ವಿರೋಧ ಇದೆ. ಸರ್ಕಾರದ ನಿರ್ಧಾರದಿಂದ ಹಿಂದೂಗಳ ಭಾವನೆಗೆ ಘಾಸಿಯಾಗಿದೆ. ಮುಷ್ತಾಕ್ ಆಹ್ವಾನ ಹಿಂಪಡಿಬೇಕು ಅಂತ ಸೂಚಿಸುವಂತೆ Pratap Simha ಅರ್ಜಿ ಹಾಕಿದ್ದಾರೆ. ದಸರಾ ಉದ್ಘಾಟನೆಯ ಜಟಾಪಟಿ ಮುಂದುವರೆದಿದೆ. ಭಾನು ಮುಷ್ತಾಕ್ ಅವರ ಆಯ್ಕೆಗೆ ಬಿಜೆಪಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಬೇಕು, ಸರಿಯದೆ ಇತ್ತೀಚೆಗೆ ಅವರ ನಿವಾಸಕ್ಕೆ ತೆರಳಿ ಅವರನ್ನ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಆಹ್ವಾನ ಕೂಡ ನೀಡಲಾಯಿತು. ಸದ್ಯ ಈ ವಿಚಾರವಾಗಿ Pratap Simha ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸರ್ಕಾರದ ಕ್ರಮಕ್ಕೆ ತಡೆ ನೀಡುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಭಾನು ಆಯ್ಕೆಯನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ Pratap Simha. ಸರ್ಕಾರದ ಕ್ರಮಕ್ಕೆ ತಡೆ ನೀಡುವಂತೆ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ ಮಾಜಿ ಸಂಸದ. ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ಹೆಚ್ಚಾಗಿದೆ ವಿರೋಧ. ಭಾನು ಆಯ್ಕೆ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ Pratap Simha. ಭಾನು ಮುಷ್ತಾಕ್ ದಸರಾ ಉದ್ಘಾಟನೆಯ ವೇಳೆ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡಬೇಕು, ವೇದ ಮಂತ್ರ ಧಾರ್ಮಿಕ ಆಚರಣೆಯಿಂದ ಉದ್ಘಾಟಿಸಬೇಕು. ಮುಷ್ತಾಕ್ ಹಿಂದೂ ಕನ್ನಡ ವಿರೋಧಿ ಭಾವನೆಯನ್ನ ಹೊಂದಿದ್ದಾರೆ. ಸರ್ಕಾರ ಏಕಪಕ್ಷೀಯವಾಗಿ ಭಾನು ಮುಷ್ತಾಕ್ ಆಯ್ಕೆ ಮಾಡಿದೆ. ಸರ್ಕಾರದ ನಡೆಗೆ ಮೈಸೂರಿನ ರಾಜಮನೆತನದಿಂದಲೂ ಕೂಡ ವಿರೋಧ ಇದೆ. ಸರ್ಕಾರದ ನಿರ್ಧಾರದಿಂದ ಹಿಂದೂಗಳ ಭಾವನೆಗೆ ಘಾಸಿಯಾಗಿದೆ. ಮುಷ್ತಾಕ್ ಆಹ್ವಾನ ಹಿಂಪಡಿಬೇಕು ಅಂತ ಸೂಚಿಸುವಂತೆ Pratap Simha ಅರ್ಜಿ ಹಾಕಿದ್ದಾರೆ. ದಸರಾ ಉದ್ಘಾಟನೆಯ ಜಟಾಪಟಿ ಮುಂದುವರೆದಿದೆ. ಭಾನು ಮುಷ್ತಾಕ್ ಅವರ ಆಯ್ಕೆಗೆ ಬಿಜೆಪಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಬೇಕು, ಸರಿಯದೆ ಇತ್ತೀಚೆಗೆ ಅವರ ನಿವಾಸಕ್ಕೆ ತೆರಳಿ ಅವರನ್ನ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಆಹ್ವಾನ ಕೂಡ ನೀಡಲಾಯಿತು. ಸದ್ಯ ಈ ವಿಚಾರವಾಗಿ Pratap Simha ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸರ್ಕಾರದ ಕ್ರಮಕ್ಕೆ ತಡೆ ನೀಡುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.